ಎಲ್ಲಿಗೆ?
ಇಲ್ಲಿ ಕಾಲು, ಇಲ್ಲಿ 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 ಇಲ್ಲಿ.
ಆ ಮುಳ್ಳು ಇನ್ನು ಜೀವಮಾನಕ್ಕೆ ನಿನ್ನ ಹತ್ತಿರ ಬರಬಾರ್ದು.
ಬೇಗ ತೆಗಿ. ಆಯ್ತು.
ಒಂದೇ ಏಟಿನಿಂದ ಅದು ಅಪ್ಪಾಚಿ ಆಗ್ಬೇಕು ನೋಡು. ಆ ದೃಶ್ಯ.
ಏನ್ ಮಾಡ್ತೀಯ ನೀನು?
ಮುಳ್ಳು.
ಕೊಲ್ತೀಯ ನನ್ನನ್ನ?
ನಿನ್ನನ್ನೆಲ್ಲ ಮುಳ್ಳನ್ನು ಕೊಲ್ತೇನೆ ಈಗ. ನಿನ್ನ ಕಾಲಿಗೆ ಚುಚ್ಚಿದಲ್ಲ ಅದು ನೋಡ, ಇದರಲ್ಲಿ ಉಳಿತದ ಅದು.
ಅದ್ರಲ್ಲಿ ಕುಡಿತದಲ್ಲ, ನನ್ನ ಕಾಲು ತುಂಡಾಗ್ತದೆ.
ಕಾಲು ತುಂಡಾದ್ರೂ ಮುಳ್ಳು ಸಾಯ್ತದಲ್ಲ.
ಅಯ್ಯೋ, ಹೇಗಪ್ಪ ಇವನಿಗೆ ಹೇಳುವುದು?
ಹ?
ಬೇಗ ತೆಗಿಯ.
ಇದು ಬೇಡ.
ಅದ್ರಲ್ಲಿ ಆಗುದಿಲ್ಲ. ಅಪ್ಪ.
ಇವಳು ಬೊಬ್ಬೆ ಆಗ್ತಾಳಲ್ಲ.
ಅಯ್ಯೋ ಅಮ್ಮ.
ಇದು ಸರಿ.
ಅಯ್ಯೋ ಅಪ್ಪ.
ಇವಳಿಗೆ ಕಾಲಿದ್ರೆ ಅಲ್ವ ಮುಳ್ಳು ತಾಗುದು?
ಬೇಗ ತೆಗಿ.
ಕಾಲು ಇಲ್ಲದಿದ್ರೆ ಅದು ಎಲ್ಲಿಗೆ ತಾಗ್ತದೆ ನೋಡು.
ಆ, ಅಯ್ಯೋ.
ಆ, ಇಟ್ಕೊಳ್ಳೆ. ಏನು ಬೇಸರ ಮಾಡಬೇಡ.
ಆಯ್ತು, ಬೇಗ ತೆಗಿ.
ಸ್ವಲ್ಪ ಮುಂದೆ ಮುಂದೆ ಇಡು ಕಾಲು.
ಸಾಕ?
ಈಚೆ ಈಚೆ ಇನ್ನು ಅದು ಅರ್ಧದಿಂದಲೇ ತೆಗೆಯು.
ಸಾಕ? ಹಾ.
ಆಯ್ತಾ?
ಆಯ್ತು.
ನಿನ್ನ ಕಾಲಿದ್ರೆ ಮುಳ್ಳು ನೋಡ, ಆ ಮುಳ್ಳು ಮತ್ತೆ ಎಲ್ಲಿಗೆ ತಾಗ್ತದೆ.
ಹಾ, ತೆಗಿ.
ಕೈ ಬೇಡ, ಕೈ ಬೇಡ, ಕಾಲು ಮಾತ್ರ.
ಅಯ್ಯೋ ಅಯ್ಯೋ, ನೀನೇನು ಕಾಲು ಕತ್ತರಿಸ್ತೀಯ ನೀನು?
ಕೈ ತೆಗೆಯ, ತುಂಡಾಗ್ತದೆ. ಹೌದು, ಕಷ್ಟ. ಕಾಲು ಇಲ್ಲದಿದ್ರೆ ಮತ್ತೆ ಮುಳ್ಳು ತಾಗುದಿಲ್ಲ.
ಅಯ್ಯಪ್ಪ, ಇವನಿಗೆ ಯಾರು ಹೇಳುವುದು?
ಏ?
ಅಯ್ಯೋ, ಮುಳ್ಳು ಮಾತ್ರ ಹೋಗ್ಬೇಕಾದ್ದು.
ಕಾಲು ಹೋಗ್ಲಿಕ್ಕಿಲ್ಲ.
ಆಹಾ.
ಹೌದಾ? ಹೇಗೆ ತೆಗೆದು?
ನೀ ನನ್ನ ಅಪ್ಪನಾಗೆ ಯಾಕೆ ಮಾಡುವುದು?
ತೆಗಿದೆ.
ಬೇಗ ತೆಗಿ ಪುಣ್ಯಾತ್ಮ.
ದೊಡ್ಡ ಕಷ್ಟ ಆಯ್ತಾ?
ನಿಮ್ಮಿಬ್ರೊಳಗೆ ನನ್ನ ಕಷ್ಟ ಆಗುತ್ತೆ ಈಗ. ತೆಗಿಯೋ.
ಹಾಗಿದ್ರೆ ತೆಗಿ.
ತೆಗಿಯಾ.
ನಾನು ತೆಗಿದೆ ನೋಡ, ಎಲ್ಲಿಗೆ ತಾಗಿದೆ?
ತೆಗಿ. ಅಲ್ಲಿ ನೋಡು, ನೋಡು, ರಕ್ತ ಸುರಿತಾ ಉಂಟು ನೋಡು.
ನೀನ್ ನೋಡ್ಬೇಡ, ಆಚೆ ನೋಡು.
ಆಯ್ತು.
ಅದು ನೋಡಿದರೆ ನೋವು ಹೆಚ್ಚಾಗ್ತದೆ.
ಆಯ್ತು, ತೆಗಿಯಾ.
ಓಯ್
ತೆಗೀತಾ? ತೆಗಿಯಾ, ತೆಗಿ. ನಿಧಾನ ತೆಗೀತಾ.
ಓಯ್, ಇದು ಸ್ವಲ್ಪ ಮಾನಸಿಕ ಮಾರ್ರೆ. ನಾನು ಆವಾಗಲೇ ತೆಗೆದಿದ್ದೆ, ಆವಾಗಲೇ.
ಅದ್ ಯಾಕೆ ಗೊತ್ತಾ?
ಯಾಕೆ?
ಯಾರ ಮೇಲೆ ಅತಿಯಾದಂತ ಪ್ರೀತಿ ಇರ್ತದೋ ಅವ್ರು ಹಾಗೆ.
ಹ ಹ
ಮುಳ್ಳು ಚುಚ್ಚಿದ್ರೆ ತೆಗೆದ್ರೆ ನೋವೇ ಆಗುದಿಲ್ವಂತೆ.
ಹೌದಾ?
ಹಾ.
ಇಷ್ಟು ಸಣ್ಣ ಮುಳ್ಳು ಚುಚ್ಚಿದ ಆನೆ ಚುಚ್ಚಿದ ಹಾಗೆ ಮಾಡಿದ್ಯಲ್ಲ ನೀನು. ಹೌದಾ?
ನೋವಾಗ್ತಿರ್ತದ ಮತ್ತೆ.
ಹೇ, ಆಯ್ತಲ್ಲ, ನಿನ್ನ ಅಪ್ಪಲ್ಲಿ ಕಾಯ್ತಾ ಇರ್ಬೋದು. ಬಾ, ಹೋಗುವ.
ಎಲ್ಲಿಗೆ ಹೋಗುದಾ?
ಅಡಿ, ಹೋಗು ಹೋಗು.
ಹೋಗ್ಲಿಕ್ಕೆ ಆಗುದಿಲ್ಲ.
ಹೋಗ್ಲಿಕ್ಕೆ ಹಾಗಾದ್ರೆ ನೀನು ಇಲ್ಲ, ನಾನು ಹೋಗ್ತೇನೆ.
ಕೈ ಕೊಡ.
ನನಗೆ ಅಭ್ಯಾಸ ಇಲ್ಲ ಅದು.
ಯಾಕೆ?
ಕೈ ಕೊಡು.
ಹಾಗಲ್ಲ, ಮೇಲೆ ಏಳ್ಲಿಕ್ಕೆ ಕೈ ಕೊಡು ಅಂತ.
ಮತ್ತೆ ಹೇಳೆ ಒಮ್ಮೆ ಹೇಳೆ.
ಕೈ ಕೊಡ.
ಓ, ನಿನ್ನ ಪ್ರಾರಬ್ಧ ಏನು ಹೇಳು. ನಿನ್
ಆಯ್ತು ಆಯ್ತು, ಎತ್ತು ಮೇಲೆ ಎತ್ತು.
ಆಮ್ ಯಾ ಹಾ.